ಅಮ್ಮ ತಾಯಿ ಲಕ್ಷ್ಮೀ, ಬಡತನದಲ್ಲಿ ಇದ್ರೂ ಕೂಡ ಕಷ್ಟಪಟ್ಟು ನನ್ನ ಅಣ್ಣಂದಿರು ನನಗೆ ಓದಿಸ್ತಾ ಇದ್ದಾರೆ. ನೀನು ನನಗೆ ವಿದ್ಯಾದೇವಿ ಸರಸ್ವತಿಯಾಗಿ ನನಗೆ ದಾರಿ ತೋರಿಸಮ್ಮ, ದಾರಿ ತೋರಿಸು.
ಆನೆ ಬಂತೊಂದಾನೆ. ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಲು ಬಂತು.
ಹೂ ಅಂದ್ರೆ ದೇವಿ. ಹೂ ಅಂದ್ರೆ ಸುನಾಮಿ. ದೇಶಕ್ಕೆ ಒಬ್ಬೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬೇ ಮಂತ್ರಿ. ಈ ನಾಟಕಕ್ಕೆ ಒಬ್ಬನೇ ನರಸಿಂಹಗೌಡ. ರಾಜಕೀಯ ಚದುರಂಗದ ಆಟದಲ್ಲಿ ಮೂಲ ಜನರನ್ನು ತ್ಯಾಗವನ್ನಾಗಿ ಮಾಡಿಕೊಂಡು ಕರಿಬಿಚ್ಚಿದ ಹಾಗೆ ಕರುಣ ರಾಜರಂತೆ ಕರಿ.
ಬಿಚ್ಚಿ ಕುಣಿಯೋ ಆಸೆ. ನೀ ಅಲ್ಲೇ ಇರ್ಬೇಕು, ನಾ ಇಲ್ಲೇ ಇರ್ಬೇಕು. ನಾ ಹೇಳೋದೊಂದ್ ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರೂ ಕರಣ ಇರ್ತೈತಿ. ದೊಡ್ಡನ್ಯಾಗ ದೊಡ್ಡವ ಏ ಜಯಸಿಂಹ, ದೌಲತ್ನಾಗ ದೊಡ್ಡವ ಈ ಜಯಸಿಂಹಗೌಡ.
ವರ್ಷ ಆದ್ಮೇಲೆ ಅಣ್ಣ.
ಆನೆ ಬಂತೊಂದಾನೆ.
ನಿಂತ್ಕೋ ಜಿಂಕೆ ಮರಿ, ನಿಂತ್ಕೋ.
ನನ್ನನ್ನು ತಡೆದು ನಿಲ್ಲಿಸಲಿಕ್ಕೆ ನೀನ್ ಯಾರು?
ಯಾವ ಬೇಟೆಗಾರನ ಗಾನ ಕೇಳಿದ್ರು?
ಅದನ್ನೆಲ್ಲ ಕೇಳಕ್ಕೆ ನೀನ್ ಯಾರು?
ನಾನ್ ಯಾರು? ನಾನ್ ಯಾರು ಅಂತ ನಿನ್ಗೆ ಗೊತ್ತಿಲ್ವೇನೆ ಚಿನ್ನ? ನಾವು ನಿನ್ನ ಆಗ್ರ ಶ್ರೀಮಂತರ ಅಗ್ನಿಗೌಡನ ಮಗ ನರಹಂತಕ ನರಸಿಂಹ ಗೌಡ.
ಹಾ, ಇರ್ಲಿ, ನನ್ನನ್ನೇಕೆ ತಡೆದಿರುವೆ?
ತಡೆದಿರುವ ಏನ್ ಚಿನ್ನ, ಗೊತ್ತಿಲ್ವಾ ಏಕೆ ತಡೆದಿರುವೆ ಅಂತ? ನಾನೊಬ್ಬ ಪ್ರೇಮ ರಸಿಕ.
ಇರ್ಲಿ, ಹಾಗಾದ್ರೆ ನನ್ನಿಂದ ನಿಮಗೇನಾಗಬೇಕಾಗಿದೆ?
ಏನಾಗ್ಬೇಕಾಗಿದೆ? ಏನಾಗ್ಬೇಕಾಗಿದೆ ಅಂತ ಗೊತ್ತಿಲ್ವೇ ಚಿನ್ನ? ಅದಕ್ಕೆ ನಾನು ನಿನ್ನನ್ನು ತಡೆದಿರುವೆ.
ವಾರೆ ವಾ, ನೋಡೋದಕ್ಕೆ ಬ್ಯೂಟಿಫುಲ್ ಆಗಿದೆಯಾ. ನೀನು ಮನಸ್ಸು ಮಾಡಿದ್ರೆ ಈ ರಸಿಕ
ನೋಡಿ, ನೀವು ಏನ್ ಮಾತಾಡ್ತಾ ಇದ್ದೀರಾ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿಮ್ ಜೊತೆ ಮಾತಾಡ್ತಾ ನಿಂತ್ಕೊಳ್ಳೋದಕ್ಕೆ ನನ್ ಸಮಯನೂ ಇಲ್ಲ. ನೋಡಿ, ನಾನೀಗ ಕಾಲೇಜಿಗೆ ಹೋಗ್ಬೇಕು, ದಯವಿಟ್ಟು ದಾರಿ ಬಿಡಿ ನನಗೆ.
ಮೋಹಕ ಸುಂದರಿ, ಕೈಲಾಸದಿಂದ ಕೈ ಜಾರಿ ಬಂದ ಮಿಂಚಿನ ಪ್ರಾಣದಂತಿರುವ ನಿನ್ನ ಮೋಗು, ಬಾಳೆಹಣ್ಣಿನಂತಿರುವ ನಿನ್ನ ಮಾತ, ಯಾಕೋ ನಿನ್ನನ್ನು ನೋಡಿ ದಾರಿ ಬಿಡಕ್ಕೆ ಮನಸ್ಸಾಗ್ತಿಲ್ಲ ಚಿನ್ನ, ಮನಸ್ಸಾಗ್ತಿಲ್ಲ.
ಏ ಮಿಸ್ಟರ್, ಬಾಯಿ ಸ್ವಲ್ಪ ಹಿಡಿತದಲ್ಲಿರ್ಲಿ.
ನಿಂತ್ಕೋ ಚಿನ್ನ, ನಿಂತ್ಕೋ. ಅಷ್ಟೇ ಅವಸರ ಪಡುವೆ? ಹಾಯಾಗಿ ನಮ್ಮಿಬ್ಬರನ್ನು ಮನೆ ತೃಪ್ತಿ ಕೊಟ್ಕೊಂಡು ಹೋಗುವ.
ಏ ಮಿಸ್ಟರ್, ನಾನು ಯಾರು ಗೊತ್ತಾ? ಈ ಊರಿನ ಬಡ ರೈತ ಸತ್ಯವಂತನ ತಂಗಿ. ನನ್ನನ್ನು ಕೆಣಕಿದ್ರೆ ಏನಾಗುತ್ತೆ ಗೊತ್ತಾ?
ಗೊತ್ತಾ? ಗೊತ್ತು ಚಿನ್ನ, ಗೊತ್ತು. ಅದಕ್ಕೆ ನಿನ್ನನ್ನು ತಡೆದಿರುವೆ. ನಿನ್ನನ್ನು ಈ ಕೆಂಪಾದ ವಿಶ್ವರೂಪ ತುಟಿಯನ್ನು ನೋಡಿ ನಾ ಮೆಚ್ಚಿರುವ ಕಣೆ, ಮೆಚ್ಚಿರುವೆ. ಬಾ, ನನ್ನ ಮನ ತೃಪ್ತಿ ಪಡಿಸಿಕೊಂಡು ಹೋಗುವ.
ಏಯ್! ಬಡ ಹೆಣ್ಣು ಮಕ್ಕಳಂದ್ರೆ ಏನಂತ ತಿಳ್ಕೊಂಡಿದ್ಯೋ? ನೀ ನನ್ನ ಕೆಣಕಿದ ವಿಷಯ ನನ್ನ ಅಣ್ಣಂದ್ರಿಗೆ ಏನಾದ್ರೂ ಗೊತ್ತಾಗಿದ್ಯಾ ಆದ್ರೆ ನಿನ್ನ ರುಂಡವನ್ನ ಹಾರಿಸ್ತಾರೆ. ಎಚ್ಚರವಾಗಿರೋ. ಸರಿ, ದಾರಿ ಬಿಡ, ಬರ್ತೀನಿ.
ರುಂಡ ಏ ಸೊಗಡಾದ ಹೆಣ್ಣೆ, ನೀನು ಸುಮ್ಮನೆ ಸುಖ ಕೊಟ್ರೆ ಇಲ್ಲವೇ ನಿನ್ನನ್ನು ಕಚ್ಚಿ ತಿನ್ನುವುದೇ ನನ್ನ ಗುರಿ.
ಗುರಿ? ಏಯ್, ನನಗೆ ಪ್ರಾಣ ಭಯ ಆಗ್ತೇನೋ ಮರಿ? ನನ್ನ ಪ್ರಾಣ ಹೋದ್ರೂ ಸರಿ, ಆದ್ರೆ ಮಾನ ಕಳೆದುಕೊಳ್ಳೋದಿಲ್ಲ ಈ ಕಲಿಯುಗದ ನಾರಿ.
ಹಾಗಾದ್ರೆ ಏನ್ ಮಾಡ್ತೀಯ ಚಿನ್ನ, ಏನ್ ಮಾಡ್ತೀಯ? ಹಾಗಾದ್ರೆ ನಿನ್ನನ್ನು ಕಚ್ಚಿ ತಿನ್ನುವುದೇ ನನ್ನ ಗುರಿ.
ಬೇಡ, ದಯವಿಟ್ಟು ನನಗೇನು ಮಾಡಬೇಡಿ ಪ್ಲೀಸ್. ಪ್ಲೀಸ್, ದಯವಿಟ್ಟು ನನಗೇನು ಮಾಡಬೇಡಿ ಪ್ಲೀಸ್, ನನ್ನ ಬಿಟ್ಬಿಡಿ. ನೀವು ಹೇಗೆ ಹೇಳ್ತೀರೋ ಹಾಗೆ ಹೇಳ್ತೀನಿ.
ಹಾಗಾದ್ರೆ ನೀನೊಂದು ಕೆಲಸ ಮಾಡು.
ಅದೇನಂತ ಹೇಳಿ, ನೀವು ಹೇಳ್ದಾಗೆ ಮಾಡ್ತೀನಿ.
ನನ್ನ ಜೊತೆ ಒಂದು ಗೀತೆ ಹಾಡ್ಬೇಕು.
ಈ ಕಟುಕನ ಕೈಯಿಂದ ನಾನು ಪಾರಾಗಿ ಹೋಗ್ಬೇಕಾದ್ರೆ ಈಗ ಇವನು ಹೇಳಿದಂತೆ ನಾನು ಕೇಳಲೇಬೇಕು. ಸರಿ ಆಯ್ತು, ನಿಮ್ ಇಷ್ಟದಂತೆ ಹಾಡ್ತೇನೆ. ನೋಡಿ, ಈಗ ನಿಮ್ಮ ಇಷ್ಟದಂತೆ ಹಾಡಿದೆ, ನಾನಿನ್ನು ಬರ್ತೇನೆ.
ಬರುತ್ತೇನೆ. ಅದಕ್ಕೂ ಮುಂಚೆ ನಿನ್ನ ದೇಹದ ಸೌಂದರ್ಯವನ್ನು ಆ ನಂತರ ನಿನ್ನನ್ನು ಸೊಟ್ಟು ಹಾಕ್ತೀನಿ.
ಬೇಡ,
ಬಾರ್ಲೇ ಬಾ.
ಬೇಡ, ದಯವಿಟ್ಟು.
ಪಾಪಿ, ನಾನೆಷ್ಟು ನಿನಗೆ ಬೇಡ ಬೇಡ ಅಂತ ಬೇಡ್ಕೊಂಡ್ರು ನನ್ನ ಶೀಲವನ್ನೇ ಹಾಳು ಮಾಡ್ತೀಯಲ್ಲ ನೋಯಿ. ಈ ನಿನ್ನ ಮೇಲೆ ನನಗೆ ಕರುಣೆ ಕನಕರ ಅನ್ನೋದು ಬರ್ಲಿಲ್ವೇನೋ?
ತಂಗಿಯಮ್ಮ,
ಅಣ್ಣ,
ತಂಗಿ, ಏನಾಯ್ತಮ್ಮ ನಿನಗೆ?
ಅಣ್ಣ, ಈ ಪಾಪಿ ನನ್ನ ಶೀಲವನ್ನೇ ಹಾಳು ಮಾಡ್ದಲ್ಲ, ನನ್ನ ಶೀಲವನ್ನೇ ಹಾಳು ಮಾಡ್ದ.
ತಂಗಿ, ಲೇ ಬಂದ್ರೆ ನಿಮಗ ನರಸಿಂಹ, ಮುಗಿಯಿತು ನಿನ್ನ ಆಯುಸ್ಸು. ನೆನೆಸ್ಕೋ ನಿನ್ನ ಕುಲದೇವರನ್ನು.
ಏ ಸುರೇಶ, ಏಸು ನಿನ್ನ ಕೊಂಡನು. ನಾನು ನಿಮ್ಮನ್ನ ತಂಗಿಯನ್ನು ಕೆರಿಸಿದ್ದು ನಿಜ. ಅದಕ್ಕೆ ಎಷ್ಟು ಹಣ ಬೇಕು ಹೇಳು? ನಿನ್ನ ಮುಖದ ಮೇಲೆ ಬಿಸಾಕ್ತೀನಿ. ದೌಲತ್ ದೊಡ್ಡವ ಏ ನರಸಿಂಹ, ದೊಡ್ಡಾಗ ದೊಡ್ಡವ ಏ ನರಸಿಂಹ ಗೌಡ.
ಲೇ ಮಗ ನರಸಿಂಹ, ನನ್ನ ತಂಗಿಯ ಶೀಲವನ್ನು ಮಾಡಿ ನನಗೆ ಕ್ಷಣ ಬೇಕಂತ ಕೇಳ್ತಲ್ಲ ಮಗಳೇ. ಇನ್ನೊಂದು ಸಾರಿ ಇದು ಮಾತನಾಡಿದರೆ ನಿನ್ನ ಹೆಣ ಭೂತಾಯಿ ಮಡಲು ಸೇರುತ್ತದೆ.
ಹಾಗಾದ್ರೆ ನಿನ್ನ ಅಭಿಪ್ರಾಯ?
ಏ ಮಗ ನರಸಿಂಹ, ನನ್ನ ತಂಗಿಯ ಸೀರೆ ಹಾಳು ಮಾಡಿದಕ್ಕೆ ಅವಳ ಕೊರಳಿಗೆ ತಾಳಿಯನ್ನು ಕಟ್ಟಿದ್ರೆ ಸರಿ, ಇಲ್ಲವಾದ್ರೆ
ಲೇ ಸುರೇಶ, ಇಲ್ವಾದ್ರೆ ಏನ್ ಮಾಡ್ತೀರ?
ಏನ್ ಮಾಡ್ತೀಯ? ನಿನ್ನ ರುಂಡವನ್ನು ಕತ್ತರಿಸಿ ಬಸ್ಸಾಪುರ ಅಗಸಿಬಾವಿ ಕಟ್ಟಿದ್ರೆ ನಾನು ಇವ್ರನ್ನ ಬಡಾಯ್ತ ಸತ್ಯವಂತನ ತಮ್ಮ ಸುರೇಶನ ಮಗನೇ, ಸುರೇಶನೇ ಅಲ್ಲ.
ಲೇ ಸುರೇಶ, ಮೊದಲು ಹೋಗಿ ಹೆಣ್ಣಾಯಿ ರುಂಡವನ್ನು ಚಂಡಾಡಿ ಬಾ. ಆ ನಂತರ ಈ ನರಸಿಂಹ ಗೌಡ ಚಂದ್ರ ರುಂಡ ಚಂಡಾಡುವಂತೆ. ಹಾಗಾದ್ರೆ ಇವನೊಂದಿಗೆ ಹೋರಾಡುವುದು ಸರಿ ಸಮಯವಲ್ಲ. ಇವಳನ್ನು ಮನತೃಪ್ತವಾಗಿ ಜೀವಂತ ಸುಟ್ಟು ಹಾಕುವುದೇ ನನ್ನ ಗುರಿ. ಆಯ್ತು ಸುರೇಶ, ನೀ ಹೇಳಿದ ಹಾಗೆ ತಾಳಿ ಕಟ್ತೀನಿ.
ಹಾಗಾದರೆ ನಡೆ ನಮ್ಮ ಅಣ್ಣನ ನಮ್ಮ ಮನೆಗೆ. ನನ್ನ ಹಿರಿಯರ ಮುಂದೆ ತಾಳಿ ಕಟ್ಟುವಂತೆ.
ಆಯ್ತು ಸುರೇಶ, ಹೋಗುವ ನಡಿ. ಲೇ ಸುರೇಶ, ಈ ಹುಲಿನ ತಟ್ಟೆಂಶಿಲ್ಲ, ಮೋಟ್ಟೆಂಶಿಲ್ಲ. ಮಗನೇ ಬಡಿ ತೆಂಸಿದ್ಯಾ, ಇನ್ ಮುಂದೆ ಬಾಯಿ ಹಾಕಲ್ಲ, ಬಗದ್ ಹಾಕದ.